ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರೇಲ್ ಮರ್ಕೆರ ಸಹಯೋಗದೊಂದಿಗೆ FMCಯ ಕಾಕಾ ಜೊತೆ ವಾರದ cinema FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ನೋಡೋಣ. ಕಳೆದ ವಾರ ಕೂಡ 12 ಸಿನಿಮಾಗಳು ರಿಲೀಸ್ ಆಗಿತ್ತು. ಅದೇನೋ ಗೊತ್ತಿಲ್ಲ, ಕಳೆದ ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಈ ಫೆಬ್ರವರಿ ತಿಂಗಳಲ್ಲಿ ಈ ವಾರ, ಈ ತಿಂಗಳು ಕೂಡ ಅಷ್ಟೇ, ಕಳೆದ 3 ವಾರದಿಂದ ಪ್ರತಿ ವಾರನೂ ಕೂಡ 10ಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈ ವಾರ ಕೂಡ ಅಷ್ಟೇ ಕನ್ನಡದ 11 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇದ್ರ ಬಗ್ಗೆ ನಾವು FMC ನಲ್ಲಿ ಹೇಳಿದ್ವಿ, let's talk with Pavana ಕಾರ್ಯಕ್ರಮದಲ್ಲೂ ಕೂಡ ಹೇಳಿದ್ವಿ, ಇದಕ್ಕೊಂದು ನಿಯಂತ್ರಣ ಬೇಕು ಅಂತ. ಅದ್ರ ಬಗ್ಗೆ ಮತ್ತೆ ನಾವು FMCಯ ಪಾವನಾ ಟಾಕ್ ಜೊತೆಗೆ ಮಾತಾಡೋಣ. ಈಗ ನಾವು ಏನೇನ್ ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋಣ. ಅದರ ಜೊತೆಗೆ ನಾವೊಂದು ಪ್ರಶ್ನೆಯನ್ನು ಕೂಡ ಕೇಳಿದ್ವಿ. ಹಿಂದಿ ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿರುವ ಒಬ್ಬರ ಮೂಲ ಹೆಸರು ಅಬ್ದುಲ್ ರಹಮಾನ್. ಹಾಗಾದ್ರೆ ಸಿನಿಮಾ ರಂಗದಲ್ಲಿ ಪ್ರಚಲಿತದಿರುವ ಅವರ ಹೆಸರು ಏನು ಅಂತ ಅದಕ್ಕೂ ಕೂಡ ನಾವು ಉತ್ತರವನ್ನ ಕೊನೆಯಲ್ಲಿ ನೋಡೋಣ. ಬನ್ನಿ, ಒಂದೊಂದಾಗಿ ಯಾವ ಯಾವ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಕನ್ನಡದಲ್ಲಿ 11, ಹಿಂದಿಯಲ್ಲಿ 4, ತಮಿಳಲ್ಲಿ 4, ತೆಲುಗುನಲ್ಲಿ 3, Malayalam ಲ್ಲಿ 6, ಇಂಗ್ಲಿಷಲ್ಲಿ 4, ಒಟ್ಟು 32 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಅದರಲ್ಲಿ ಅತಿ ಹೆಚ್ಚು ಸಿನಿಮಾಗಳು ತೆರೆ ಕಾಣ್ತಾ ಇರೋದು ಕನ್ನಡದಲ್ಲಿ 11 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈಗ ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ, ಅದನ್ನ ಯಾಕೆ ನಾವು ನೋಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ದಯವಿಟ್ಟು ತಪ್ಪದೆ ಬರೀ ಸೋಷಿಯಲ್ media ದಲ್ಲಿ ಬ್ರೌಸ್ ಮಾಡ್ಕೊಂಡು ಹೋಗೋದು ಅಷ್ಟೇ ಅಲ್ಲ, ನೀವು ಸಿನಿಮಾ ಮಂದಿರಗಳಿಗೆ ನಿಮ್ಮ ಸಮಯವನ್ನ ಮೀಸಲಿಟ್ಟು ಬಂದು ನೋಡಿ ಚಿತ್ರರಂಗವನ್ನ ಹಾರೈಸಬೇಕು. ಈ ಒಂದು ಉದ್ಯಮಕ್ಕೆ ನೀವು ಪ್ರೋತ್ಸಾಹ ನೀಡಬೇಕು ಅಂತ ನನ್ನ ಮತ್ತೊಂದು ಕಳಕಳಿಯ ಮನವಿ. ಈಗ ಮೊದಲನೇದಾಗಿ ಕನ್ನಡದಲ್ಲಿ ರಾಕ್ಷಸ ಅನ್ನುವಂತಹ ಒಂದು ಸಿನಿಮಾ, ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಇದು ರಾಕ್ಷಸ ಅನ್ನುವಂತಹ ಒಂದು ಸಿನಿಮಾ ನೋಡಿ, ಪೋಸ್ಟರು ಅಲ್ವಾ. ಏನಿದು ಈ ಸಿನಿಮಾ ಅಂದ್ರೆ, ಇದು ಮೂಲತಃ ಕನ್ನಡ ಸಿನಿಮಾ, ಆದರೆ ಇದನ್ನ ಕನ್ನಡ ಮತ್ತು ತೆಲುಗುನಲ್ಲಿ ಮಾತ್ರ ಮಾಡಿದ್ದಾರೆ. ಇದೊಂದು ಹಾರರ್ ಥ್ರಿಲ್ಲರ್. ಇದು ಟೈಮ್ ಲೂಪ್ ಕಾನ್ಸೆಪ್ಟ್ ಇರುವಂತಹ ಒಂದು ಸಿನಿಮಾ. ಬ್ರಹ್ಮ ರಾಕ್ಷಸನನ್ನ ಸೆರೆ ಹಿಡಿದು ಸೀಲ್ ಮಾಡಿದ ಪೆಟ್ಟಿಗೆಯೊಂದರಲ್ಲಿ ಪೊಲೀಸ್ ಸ್ಟೇಷನ್ನ ಎವಿಡೆನ್ಸ್ ರೂಮ್ನಲ್ಲಿ ಬಂದು ಇಡ್ತಾರೆ. ಆಕಸ್ಮಿಕವಾಗಿ ಅದು ಪೆಟ್ಟಿಗೆ ಸ್ಫೋಟಗೊಂಡು ಅದರಿಂದ ಹೊರಬಂದ ರಾಕ್ಷಸನ ಜೊತೆ ಹೋರಾಡುವ ಅಮಾನತುಗೊಂಡ ಪೊಲೀಸನ ಕಥೆಯೇ ಈ ರಾಕ್ಷಸ. ಶಾನ್ವಿ ಎಂಟರ್ಟೈನ್ಮೆಂಟ್ ಮೂಲಕ ದೀಪು BS ಹಾಗೂ MV Radhakrishna ಅವರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, ನವೀನ್ ಮತ್ತು ಮಾನಸ ಕೆ ಕೂಡ ನಿರ್ಮಾಣದಲ್ಲಿ ಕೈ ಜೋಡಿಸಿದ್ದಾರೆ.
ಮಮ್ಮಿ, ದೇವಕಿ ಚಿತ್ರಗಳನ್ನ ಡೈರೆಕ್ಟ್ ಮಾಡಿರುವಂತಹ ಲೋಹಿತ್ ನಿರ್ದೇಶನ ಮಾಡಿದ್ದಾರೆ. ನಾಯಕನಾಗಿ ಪ್ರಜ್ವಲ್ ದೇವರಾಜ್ ಸಖತ್ ಡಿಫ್ರೆಂಟ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. 80% ಚಿತ್ರೀಕರಣವನ್ನ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಮಾಡಲಾಗಿದ್ದು, ಇನ್ನುಳಿದದ್ದನ್ನ ರಾಮೇಶ್ವರಂ, ಗೋವಾ ಹಾಗೂ ಬೆಂಗಳೂರಿನಲ್ಲಿ ಮಾಡಲಾಗಿದೆ. ಛಾಯಾಗ್ರಹಣವನ್ನ ಜೆಬಿನ್ ಪಿ ಜೋಕಬ್, ಸಂಕಲನವನ್ನ ರವಿಚಂದ್ರನ್ ಸಿ, ಸಾಹಸವನ್ನ ವಿನೋದ್, ಸಂಗೀತವನ್ನ ವರುಣ್ ಉನ್ನಿ, ಹಿನ್ನೆಲೆ ಸಂಗೀತವನ್ನ ಅವಿನಾಶ್ ಬಸತ್ಕರ್ ಹಾಗೂ ತಾರಾಗಣದಲ್ಲಿ ಪ್ರಜ್ವಲ್ ದೇವರಾಜ್, ಸೋನಾಲ್ ಮೊಟೇರೋ, KS Sridhar, Arna Rathod, Vihaan Basti ಹಾಗೂ ಶೋಭರಾಜ್ ಅವರಿದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಅಪಾಯವಿದೆ ಎಚ್ಚರಿಕೆ ಅಂತ. ಸಾಮಾನ್ಯವಾಗಿ ಈ ಬೋರ್ಡನ್ನ ಸುಮಾರು ಕಡೆ ನೀವು ನೋಡಿರ್ತೀರಾ. ಇದರ ಪೋಸ್ಟರ್ ನೋಡಿ, ಅಪಾಯವಿದೆ ಎಚ್ಚರಿಕೆ ಅಂತ ಸುಮಾರು ಈ ಎಲೆಕ್ಟ್ರಿಸಿಟಿ ಇರ್ಬೋದು ಅಥವಾ ಬೇರೆ ಎಲ್ಲೆಲ್ಲೋ ಕೆಮಿಕಲ್ ಇರುವಂತಹ ಸ್ಥಳಗಳಲ್ಲಿ ಇದನ್ನ ನೋಡ್ತಾ ಇದ್ದೀರಿ. ಇದನ್ನೇ ಇಟ್ಕೊಂಡು ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಇದೊಂದು ಹಾರರ್ ಥ್ರಿಲ್ಲರ್ ಸಿನಿಮಾ. ಮೂವರು ಹತಾಶ ಯುವಕರು ಉದ್ಯೋಗ ಇಲ್ಲದೆ ಹಣಕ್ಕಾಗಿ ಹೋರಾಡ್ತಾರೆ. ಅವರು ಸಾಹಸ ಮಾಡಲು ದಟ್ಟವಾದ ಕವಲೇದುರ್ಗ ಅರಣ್ಯಕ್ಕೆ ಹೋದಾಗ ಚಿತ್ರ ವಿಚಿತ್ರ ನಿಗೂಢ ಘಟನೆಗಳನ್ನ ಎದುರಿಸ್ತಾರೆ. ಕಾಡಿನ ರಹಸ್ಯಗಳನ್ನ ಬಿಚ್ಚಿಡುವ ಪ್ರಯತ್ನದಲ್ಲಿ ಆ ಮೂವರು ನಡೆಸಿದ ಸಾಹಸಗಾಥೆಯೇ ಈ ಅಪಾಯವಿದೆ ಎಚ್ಚರಿಕೆ ಅನ್ನುವಂಥ ಒಂದು ಸಿನಿಮಾ. ಯಶಸ್ವಿನಿ ಕ್ರಿಯೇಷನ್ಸ್ ಅಡಿಯಲ್ಲಿ VG Manjunath ಹಾಗೂ ಪೂರ್ಣಿಮಾ ಎಂ ಗೌಡ ನಿರ್ಮಾಣದ ಈ ಚಿತ್ರದಲ್ಲಿ ಕನ್ನಡ ಟಿವಿ ಸರಣಿಯಲ್ಲಿ ಅಣ್ಣಯ್ಯ ಪಾತ್ರಕ್ಕಾಗಿ ಮೆಚ್ಚುಗೆ ಪಡೆದ ಜನಪ್ರಿಯ ದೂರದರ್ಶನ ನಟ ವಿಕಾಸ್ ಉತ್ತಯ್ಯ ಹಾಗೂ ಅಮೃತ ಧಾರೆಯ ಖ್ಯಾತೆಯ ರಾಧಾ ಭಗವತಿ ಅವರು ಈ ಸಿನಿಮಾ ಮೂಲಕ ಬೆಳ್ಳಿತೆರೆಗೆ ಕಾಲಿಟ್ಟಿದ್ದಾರೆ. ಹಲವು ದಶಕಗಳಿಂದ ಚಿತ್ರೋದ್ಯಮದಲ್ಲಿ ತೊಡಗಿಸಿಕೊಂಡಿದ್ದ ಅಭಿಜಿತ್ ತೀರ್ಥಹಳ್ಳಿ ಅವರು ಕಥೆ ಬರೆದು ಮೊದಲ ಬಾರಿಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಜೊತೆಗೆ ಅಭಿನಯಿಸಿದ್ದಾರೆ ಕೂಡ. ಬ್ಯಾಚುಲರ್ಸ್ ಬದುಕಿನ ಬವಣೆಗಳ ಬ್ಯಾಚುಲರ್ ಬದುಕು ಎನ್ನುವ ಗೀತೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಛಾಯಾಗ್ರಹಣ ಹಾಗೂ ಸಂಗೀತವನ್ನ ಸುನಾದ್ ಗೌತಮ್, ಸಂಕಲನವನ್ನ Harshita Prabhu, art director Manjunath M Gowda, ತಾರಾಗಣದಲ್ಲಿ ವಿಕಾಸ್ ಉತ್ತಯ್ಯ, ರಾಧಾ ಭಗವತಿ, ರಾಘವ್ ಕೊಡಚಾದ್ರಿ, ಮಿಥುನ್ ತೀರ್ಥಹಳ್ಳಿ, ಹರಿಣಿ, ಶ್ರೀಕಾಂತ್, ಅಶ್ವಿನಿ ಹಾಸನ್, ಲಂಕೇಶ್ ರಾವಣ್, ಅಭಿಜಿತ್ ತೀರ್ಥಹಳ್ಳಿ, ದೇವ ರಥಾವರ್, ನವ್ಯ ಪೂಜಾರಿ ಅವರು ಇದ್ದಾರೆ. ಈ ಚಿತ್ರಕ್ಕೂ ಕೂಡ ನಾವು ಯಶಸ್ಸನ್ನ ಕೋರೋಣ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ 1990s ಅಂತ, 1990s ಅಂತ ಅದರ ಒಂದು ಪೋಸ್ಟರ್ನ ನಿಮಗೆ ತೋರಿಸ್ತಾ ಇದ್ದೀನಿ. 1990s ಅಂತ ನೋಡಿ, ಕಾಣಿಸ್ತಾ ಇದೆ ಅಲ್ವಾ, 1990s ಅಂತ. ಇದೊಂದು ಆಕ್ಷನ್ ಫ್ಯಾಮಿಲಿ ರೊಮ್ಯಾಂಟಿಕ್ ಸಿನಿಮಾ. ಇದೊಂದು 1990ರ ದಶಕದ ಒಂದು ಸುಂದರವಾದ ಹಳ್ಳಿಯ ರೊಮ್ಯಾಂಟಿಕ್ ಕತೆ. ಅಂತರ್ಜಾತೀಯ ಪ್ರೇಮಿಗಳಿಬ್ಬರು ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಸಂಪ್ರದಾಯ ಹಾಗೂ ಪೂರ್ವಾಗ್ರಹಗಳ ವಿರುದ್ಧ ಹೋರಾಡುವಂತಹ ಕಥಾಹಂದಿರ ಈ ಸಿನಿಮಾದಲ್ಲಿದೆ. ಅವರ ಪ್ರೀತಿ ಗೆದ್ದಿತೆ ಅಥವಾ ಅವರು ವಿಧಿಗೆ ಬಲಿಯಾಗ್ತಾರೆ, ಸಿನಿಮಾ ನೋಡಿ ಕಂಡ್ಕೋಬಹುದು. ಈ ಮೊದಲು ಇದು telugu, tamil ಹಾಗೂ Malayalam ನಲ್ಲಿ ಬಿಡುಗಡೆಯಾಗುವುದಾಗಿ ಚಿತ್ರತಂಡ ಹೇಳ್ಕೊಂಡಿದ್ರು. ಸದ್ಯಕ್ಕೆ ಇದು ಕನ್ನಡದಲ್ಲಿ ಮಾತ್ರ ಬಿಡುಗಡೆಯಾಗ್ತಾ ಇದೆ. ಮನಸ್ಸು ಮಲ್ಲಿಗೆ ಕಂಬೈನ್ಸ್ ಅಡಿಯಲ್ಲಿ ಅರುಣ್ ಕುಮಾರ್ TM ನಿರ್ಮಾಣ ಮಾಡಿದ್ದು, ಕಳೆದ 20 ವರ್ಷಗಳಿಂದ ಚಿತ್ರರಂಗದಲ್ಲಿ ತೊಡಗಿಸಿಕೊಂಡಿರುವ ನಂದಕುಮಾರ್ CM ಅವರು ಮೊದಲ ಬಾರಿಗೆ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಅರುಣ್ ಕುಮಾರ್ ಹಾಗೂ ರಾಣಿ ವಾರದ್ ಅವರು ಮುಖ್ಯ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ EC ಮಹಾರಾಜ, ಕೊರಿಯೋಗ್ರಫಿ ಸಾದಿಕ್ ಸರ್ದಾರ್, ಛಾಯಾಗ್ರಹಣವನ್ನ ಹಾಲೇಶ್ ಎಸ್, ಸಂಕಲನ ಕೃಷ್ಣಕುಮಾರ್ ಎಂ, ಸಾಹಸ ನಿರ್ದೇಶನ ಬೆಂಕಿ ಅಶೋಕ್, ಸಹ ನಿರ್ದೇಶನ Sudeep Aryan, sound engineer Nandu J KGF. ತಾರಾಗಣದಲ್ಲಿ Arun Kumar R, Rani Varad, Shivananda B Turuvanur, Supreeth R, Swapna Shettigar ಇವರೆಲ್ಲರೂ ಕೂಡ ಇದ್ದಾರೆ. ಈ ಸಿನಿಮಾಕ್ಕೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ, ಈ ಸಿನಿಮಾದ ಹೆಸರು ನೀವು ಪ್ರತಿ ಸಿನಿಮಾದ ಅರ್ಧದಲ್ಲಿ ನೋಡ್ತೀರಿ. ಏನ್ ಹೇಳಿ ಇದ್ರ ಸಿನಿಮಾದ ಹೆಸರು? ವಿರಾಮದ ನಂತರ ಅಂತ. ಸಾಧಾರಣವಾಗಿ ಸಾಕಷ್ಟು ನ್ಯೂಸ್ಗಳಲ್ಲೂ ಕೂಡ ಈ ಶಬ್ದವನ್ನ ನೀವು ಕೇಳಿರ್ತೀರಿ. ಸಿನಿಮಾ ಮಂದಿರಗಳಲ್ಲಿ ಇಂಟರ್ವಲ್ ಅಂತ ನಾವು ಹೇಳ್ತೀವಿ. ಅದನ್ನೇ ಇಟ್ಕೊಂಡು ಒಂದು ಸಿನಿಮಾವನ್ನ ಮಾಡಿದ್ದಾರೆ. ಇದೊಂದು ಕಾಮಿಡಿ ಸಸ್ಪೆನ್ಸ್ ಸಿನಿಮಾ. ಒಂದಿಷ್ಟು ನಿಕಟ ಸ್ನೇಹಿತರು ಕಾಲೇಜ್ ಮುಗಿದ ಮೇಲೂ ಒಟ್ಟಿಗೆ ವಾಸಿಸುವ ನಿರ್ಧಾರ ಮಾಡ್ತಾರೆ. ಪದವಿ ಮುಗಿದ ನಂತರನೂ ಒಟ್ಟಿಗೆ ವಾಸನೂ ಮಾಡ್ತಾರೆ. ನಾಯಕ ತನ್ನ ಕಾಲೇಜಿನ ಪ್ರಿಯತಮೆಯನ್ನ ಮದುವೆಯಾದ ಮೇಲೂ ಅವರ ಸ್ನೇಹ ಗಟ್ಟಿಯಾಗಿರುತ್ತೆ. ಮುಂದೇನಾಯಿತು? ಎಲ್ಲವೂ ಸಸ್ಪೆನ್ಸ್ ಸಸ್ಪೆನ್ಸ್. ಸಿನಿಮಾ ನೋಡಿ ನೀವು ಕಂಡು ಹಿಡ್ಕೋಬಹುದು. ಸುಗುರೇಶ್ವರ ಕ್ರಿಯೇಷನ್ಸ್ ಅಡಿಯಲ್ಲಿ ನಿರ್ಮಾಣವಾದ ಈ ಸಿನಿಮಾಗೆ ವಿಶ್ವನಾಥ್ ಸಿಂಗರಮಟ್ಟಿ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಛಾಯಾಗ್ರಹಣವನ್ನ CS Chandru, ಸಂಕಲನ ಜಯಕುಮಾರ್, ಇವರನ್ನ JK ಅಂತಾನೆ ಕರೀತಾರೆ. ಸಂಗೀತ ಹರ್ಷ ಪ್ರವೀಣ್, ಕೊರಿಯೋಗ್ರಾಫರ್ ಅಕ್ಷಯ್ ರಾಜ್ ತುಮಕೂರು, ಸಹ ನಿರ್ದೇಶನ ವರ್ಷಿತಾ SN ಅನ್ನೋರು ಹಾಗೂ ತಾರಾಗಣದಲ್ಲಿ ಪವಿತ್ರ ರಾಜ್, ವಿಹಾನ್ ಕಾರ್ತಿಕ್, ಸಾನ್ವಿ ರಾಜು, ನವೀನ್ ಕುಮಾರ್ ಮಂಡ್ಯ, ರಘು ರಾಮನಕೊಪ್ಪ, ಮಂಜುನಾಥ್ ಗೌಡ ಇವರೆಲ್ಲರೂ ಕೂಡ ಪಾತ್ರವನ್ನು ಮಾಡಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ. ಇನ್ನ ಮುಂದಿನ ಸಿನಿಮಾಗೆ ಹೋಗೋದಾದ್ರೆ, ಇದೊಂದು action thriller cinema, FIR 626 ಅಂತ.
FIR 6 to 6 ಈ ಸಿನಿಮಾನೇ ಹೇಳುತ್ತೆ. FIR 6 to 6 ಅಂದ್ರೆ ಬಹುಶಃ 6 ಗಂಟೆಯಿಂದ 6 ಗಂಟೆವರೆಗೂ ಇರ್ಬೋದು ಅಂತ. ಹೌದು, ನಿಮ್ಮ ಊಹೆ ಕರೆಕ್ಟ್ ಆಗಿದೆ. ಒಂದು ರಾತ್ರಿ ನಡೆಯುವ ಒಂದು ಘಟನೆಯಲ್ಲಿ ಯುವಕನೊಬ್ಬ ಎದುರಿಸುತ್ತಾನೆ ಅನ್ನೋದನ್ನ ಸಂಜೆ 6ರಿಂದ ಬೆಳಗ್ಗೆ 6ರವರೆಗೆ ನಡೆಯುವ ಘಟನೆಗಳ ಮೂಲಕ ಇಲ್ಲಿ ಥ್ರಿಲ್ಲಿಂಗ್ ಆಕ್ಷನ್ ಸಿನಿಮಾ FIR 6 to 6 ನಿರ್ಮಾಣ ಮಾಡಿದ್ದಾರೆ. ಇದೇ ಥರದ ಒಂದು ಸಿನಿಮಾ ಕೂಡ ಇತ್ತೀಚೆಗೆ ಸುದೀಪ್ ಅವ್ರದ್ದು ಕೂಡ ರಿಲೀಸ್ ಆಗಿತ್ತು, ಮ್ಯಾಕ್ಸ್ ಅಂತ. ಅದೇ ಥರದಲ್ಲಿ ಇನ್ನೊಂದು ಸಿನಿಮಾ, ಬಟ್ ಬೇರೆ ರೀತಿಯಂಥದ್ದು, ಬೇರೆ ಕಥೆ ಇರುವಂಥದ್ದು. ಇದನ್ನ ಯಶ್ ಫಿಲಮ್ಸ್ ಅಡಿಯಲ್ಲಿ ಭಾಗ್ಯ ರಮೇಶ್ ನಿರ್ಮಾಣವನ್ನು ಮಾಡಿದ್ದಾರೆ. ಈ ಸಿನಿಮಾವನ್ನ ರಮಣರಾಜ್ ಕೆವಿ ಅವರು ಕಥೆ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಇಡೀ ಸಿನಿಮಾವನ್ನ 35 ರಾತ್ರಿ ಪೂರ್ತಿ ನೈಟ್ ಎಫೆಕ್ಟ್ ನಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಚಿನ್ನಾರಿ ಮುತ್ತ ಖ್ಯಾತಿಯ ವಿಜಯ್ ರಾಘವೇಂದ್ರ ಈ ಸಿನಿಮಾದಲ್ಲಿ ನಾಯಕರಾಗಿದ್ದಾರೆ ಹಾಗೂ ಹಲವಾರು ಆಕ್ಷನ್ ಸ್ಕ್ರೀನ್ಗಳಲ್ಲಿ ಮಿಂಚಿದ್ದಾರೆ. ಈ ಒಂದು ಸಿನಿಮಾದಲ್ಲಿ ಛಾಯಾಗ್ರಹಣವನ್ನ ಓಂ ಗಣೇಶ್, ಸಂಕಲನವನ್ನ ನಾಗೇಂದ್ರ ಅರಸ್, ಸಂಗೀತ ಸತೀಶ್ ಬಾಬು ಹಾಗೂ ತ್ಯಾಗರಾಜ್ MS, ಸಂಭಾಷಣೆ ಧ್ರುವ ಕಾಂಚನ ಎಸ್, ಸಾಹಸ ಥ್ರಿಲ್ಲರ್ ಮಂಜು, ವಿಕ್ರಮ್, ರಿಸ್ಕ್ ಶಿವು. ಹಾಗಾದ್ರೆ ಸಾಕಷ್ಟು ಆಕ್ಷನ್ ಇರುತ್ತಲ್ವಾ ಈ ಸಿನಿಮಾದಲ್ಲಿ. ಇನ್ನು ಸಹ ನಿರ್ಮಾಪಕರು ಮನೋಜ್ ಗೌಡ ಹಾಗೂ ಆದಿಕೇಶವ ಅವರು. ಇನ್ನು ತಾರಾಗಣದಲ್ಲಿ ವಿಜಯ ರಾಘವೇಂದ್ರ, ಸಿರಿರಾಜು, ನಾಗೇಂದ್ರ ಅರಸ್, ಯಶ್ ಶೆಟ್ಟಿ, ಸ್ವಾತಿ ಸತೀಶ್, ಯಶಾ ಎಸ್ ಹಾಗೂ ಬಾಲರಾಜವಾಡಿ ವಿದ್ಯಾಭರಣ ಅವರು ಕೂಡ ಇದ್ದಾರೆ. ಈ ಒಂದು ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಇನ್ನ ಮುಂದಿನ ಸಿನಿಮಾವನ್ನು ನಾವು ನೋಡೋದಾದ್ರೆ ಮಾಂಕ್ the Young ಅಂತ. ಇದರ ಒಂದು ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಮಾಂಕ್ the Young ಅಂತ ಏನಪ್ಪ ಇದೊಂದು ಇಂಗ್ಲಿಷ್ ಹೆಸರು ತರ ಇದೆಯಲ್ವಾ, ಏನಿದು ಸಿನಿಮಾ ಕನ್ನಡದಲ್ಲ ಅಂತ. ಹೌದು, ಇದೊಂದು ಆಕ್ಷನ್ ಅಡ್ವೆಂಚರ್ ಹಾಗೂ ಸೈಂಟಿಫಿಕ್ ಫಿಕ್ಷನ್ ಇರುವಂತಹ ಒಂದು ಸಿನಿಮಾ. ಇದೊಂದು ಕನ್ನಡದ ಅವೆಂಜರ್ ಸಿನಿಮಾ ಅಂತನೂ ಕೂಡ ಹೇಳ್ಬೋದು. ಅಷ್ಟೊಂದು ರೀತಿಯಲ್ಲಿ ಚಿತ್ರೀಕರಣವನ್ನು ಮಾಡಿದ್ದಾರೆ. ಇಲ್ಲಿ ರಾಲ್ಡಾ ಅನ್ನುವಂತಹ ಒಂದು ಕಾಲ್ಪನಿಕ ಬ್ರಹ್ಮಾಂಡವಿದೆ. ಭೂಮಿಯನ್ನ ನಾಶ ಮಾಡಲು ಪ್ರಬಲ ಪಡೆಗಳ ಯುದ್ಧ. ಈ ಸೌರ ಸೃಷ್ಟಿಯಲ್ಲಿ ಪರಿಗಣನೆಗೇ ಇಲ್ಲದ ಅದೆಷ್ಟೋ ಗ್ರಹಗಳಿವೆ. ಅದರಲ್ಲಿ ಭೂಮಿ ಕೂಡ ಒಂದು ಎನ್ನುವ ಮೂಲಕ ಟ್ರೈಲರ್ ಶುರುವಾಗುತ್ತೆ. ಪ್ರಪಂಚದಲ್ಲಿ ಜನ ಪಾಸಿಟಿವ್ಗಿಂತ ನೆಗೆಟಿವ್ ವಿಚಾರ ವಿಷಯಗಳನ್ನ ಹೆಚ್ಚು ಬೇಗ ನಂಬ್ತಾರೆ ಅನ್ನುತ್ತೆ ಈ ಚಿತ್ರತಂಡ. ಆದರೆ ಪಾಸಿಟಿವ್ ಅಂದ್ರೆ ಏನು ಅನ್ನೋದು ನಿಧಾನಕ್ಕೆ ತಿಳಿಯುತ್ತೆ, ಅದು ಈ ಸಿನಿಮಾ ಮೂಲಕ ತಿಳಿಯುತ್ತೆ ಅಂತಾರೆ ಈ ಚಿತ್ರದ ನಿರ್ದೇಶಕ ಮಾಶ್ಚಿತ್ ಸೂರ್ಯ ಹಾಗೂ ವಾಲ್ಕನೋ. ಈ ಒಂದು ಸಿನಿಮಾವನ್ನ ವಾಲ್ಕನೋ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಕರ್ನಲ್ ರಾಜೇಂದ್ರನ್, ಗೋಪಿಚಂದ್ ಪುಲಾ, ಲಾಲ್ಚಂದ್ ಖತಾರ್, ವಿನಯ್ ಬಾಬು ರೆಡ್ಡಿ ನಿರ್ಮಾಣ ಮಾಡಿದ್ದಾರೆ. ಈ ಎಲ್ಲ ನಿರ್ಮಾಪಕರು ಕೂಡ ಒಂದು ಸಣ್ಣ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ.
KRG studio ಮೂಲಕ ಈ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಸಂಗೀತವನ್ನ ಸ್ವಾಮಿನಾಥನ್ RK, ಛಾಯಾಗ್ರಹಣ ಕಾರ್ತಿಕ್ ಶರ್ಮಾ, ಸಂಕಲನವನ್ನ ಧನುಷ್ ಎಲ್ ಬೇದ್ರೆ, ಛತ್ತಾರಾಗಣದಲ್ಲಿ ಸರೋವರ ಆರ್, ಸೌಂದರ್ಯ ಗೌಡ, ಉಷಾ ಭಂಡಾರಿ, ಬಬ್ಲು ಪೃಥ್ವಿರಾಜ್ ಹಾಗೂ ಪ್ರಣಯ್ ಮೂರ್ತಿಯವರು ಇದ್ದಾರೆ. ಈ ಚಿತ್ರ ಕೂಡ ಯಶಸ್ವಿಯಾಗಲಿ, ಪ್ರೇಕ್ಷಕರ ಮನ ಸೆಳೀಲಿ ಅಂತ ನಾನು ಕೇಳ್ಕೊಳ್ತೇನೆ. ಮುಂದಿನ ಸಿನಿಮಾವನ್ನ ನಾವು ನೋಡೋದಾದ್ರೆ ಈ ಸಿನಿಮಾ ಪೋಸ್ಟರ್ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಶಭಾಷ್ ಬಡ್ಡಿ ಮಗನೇ ಅಂತ, ಶಭಾಷ್ ಬಡ್ಡಿ ಮಗನೇ ಅಂತ. ಸಾಮಾನ್ಯವಾಗಿ ಬಡ್ಡಿ ಮಗನೇ ಈ ಥರದ ಮಾತುಗಳೆಲ್ಲ ನೀವು ವಜ್ರಮನಿ ಬಾಯಲ್ಲಿ ಕೇಳಬೇಕು. ಅದೊಂದು ಸ್ವಾರಸ್ಯಕರವಾದಂಥ ಒಂದು ರೀತಿಯಾದಂಥ ಒಂದು ಪನ್ನನ್ನು ಹೊರಡಿಸ್ತಾ ಇದ್ರು ಅವರು. ಬನ್ನಿ ಈಗ ಆ ಸಿನಿಮಾದಲ್ಲಿ ಏನಿದೆ ಅಂತ. ಇದು ಕಾಮಿಡಿ ಥ್ರಿಲ್ಲರ್ ಸಿನಿಮಾ. ನಾಯಕ ಪೊಲೀಸ್ ಅಧಿಕಾರಿ ತನ್ನ ಹೆಂಡತಿ ಪ್ರೀತಿಯಲ್ಲಿ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ವಹಿಸ್ತಾನೆ. ತನ್ನ ನ್ಯಾಯವ್ಯಾಪ್ತಿಯಲ್ಲಿ ಅಪರಾಧಗಳನ್ನು ಎದುರಿಸುವ ಸನ್ನಿವೇಶಗಳು, ಒಂದು ಕೊಲೆ ಸಂಭವಿಸಿದಾಗ ತನ್ನ ವಿಲಕ್ಷಣ ತನಿಖೆಗಳು ನಡೆಸುವಾಗ ನಡೆಯುವ ಹಾಸ್ಯಭರಿತ ಹಲವಾರು ದೃಶ್ಯಗಳು ಕುಟುಂಬದವರಿಗೆ ಮುದ ನೀಡ್ತವೆ. ಪೊಲೀಸ್ ಇಲಾಖೆಯ ಸಮಸ್ಯೆಗಳು, ತನಿಖೆಗಳು ಈ ಸಿನಿಮಾದ ಕಥಾಹಂದಿರ. ಕಿಶನ್ ಪ್ರೊಡಕ್ಷನ್ ಅಡಿಯಲ್ಲಿ ಚೈತ್ರ ಪ್ರಕಾಶ್ ಈ ಸಿನಿಮಾ ನಿರ್ಮಾಣ ಮಾಡಿದ್ದು, BS Rajashekhar ಕಥೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ಬರೆದು ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಲಾಫಿಂಗ್ ಬುದ್ಧ ಯಶಸ್ಸಿನ ನಂತರ ಪ್ರಮೋದ್ ಶೆಟ್ಟಿ ಅವರು ಮತ್ತೊಂದು ಹಾಸ್ಯಭರಿತ ಈ ಶಭಾಷ್ ಬಡ್ಡಿ ಮಗನೆ ಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ SP Bhupathi, ಗೀತರಚನೆ ಕವಿರಾಜ್, ಛಾಯಾಗ್ರಹಣ ಅಣಜಿ ನಾಗರಾಜ್. ತಾರಾಗಣದಲ್ಲಿ ಪ್ರಮೋದ್ ಶೆಟ್ಟಿ, ಪ್ರಿಯಾ, ಸಾಮ್ರಾಟ್ ಶೆಟ್ಟಿ, ಕಾವ್ಯಶ್ರೀ, ಶಂಕರ್ ಅಶ್ವಥ್, ರವಿತೇಜ, ಮಿತ್ರ, ಪ್ರಕಾಶ್ ತುಮ್ಮಿನಾಡು, ರಮೇಶ್ ರೈ ಕುಕ್ಕರವಳ್ಳಿ, ಈಶ್ವರ್ ಶೆಟ್ಟಿ, ಮೂಗು ಸುರೇಶ್, ಶೋಭಾ ಶೆಟ್ಟಿ, ಸುಧಾ, ಸವಿತಾ, ಗೀತಾ ವಸಂತ್ ಹಾಗೂ ಮಮತಾ ರಾಜಶೇಖರ್ ಅವರು ಪಾತ್ರವನ್ನ ಮಾಡಿದ್ದಾರೆ. ಈ ಸಿನಿಮಾಗೂ ಕೂಡ ಯಶಸ್ಸು ಕಾಣಲಿ ಅಂತ ನಾವು ಹಾರೈಸೋಣ. ಇನ್ನ ಮುಂದಿನ ಸಿನಿಮಾಗೆ ಬಂದ್ರೆ ಅದರ ಒಂದು ಪೋಸ್ಟರ್ನ್ನು ಕೂಡ ನಾನು ನಿಮಗೆ ತೋರಿಸ್ಬಿಡ್ತೀನಿ. ನಾಗವಲ್ಲಿ ಬಂಗಲೆ ಎನ್ನುವಂಥ ಒಂದು ಸಿನಿಮಾ. ಈ ನಾಗವಲ್ಲಿ ಅನ್ನೋ ಹೆಸರೇ ದ್ವಾರಕೀಶ್ ಅವರು ತುಂಬಾ ಹೆಸರು ಹೆಚ್ಚು ಶಬ್ದ ಮಾಡಿದ್ದು. ಯಾಕೆ ಅಂದ್ರೆ ಆಪ್ತ ರಕ್ಷಕ ಇರ್ಬೋದು, ಆಪ್ತ ಮಿತ್ರ ಇರ್ಬೋದು, ಇದು ಒಂದು ನಾಗವಲ್ಲಿಯ ಸುತ್ತ ಹೆಣೆದ ಕಥೆ ಇತ್ತು. ಅದನ್ನೇ ಇಟ್ಕೊಂಡು, ಆದ್ರೆ ಆ ಕಥೆ ಬೇರೆ, ಈ ಕಥೆ ಬೇರೆ, ಇನ್ನೊಂದು ಸಿನಿಮಾವನ್ನು ಮಾಡಿದ್ದಾರೆ. ಇದು ನಾಗವಲ್ಲಿ ಬಂಗ್ಲೆ ಅಂತ. ಏನಿದೆ, ಇದೊಂದು ಥ್ರಿಲ್ಲರ್ ಸಿನಿಮಾ. ಏನಿದೆ ಇದರಲ್ಲಿ ಅಂದ್ರೆ ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ ಆರು ಗುಣಗಳನ್ನ ಪ್ರತಿನಿಧಿಸುವ ಅರಿಷಡ್ ವರ್ಗಗಳ ಆರು ಪಾತ್ರಗಳ ಕಥೆ ಈ ಸಿನಿಮಾ. ಇವೆಲ್ಲದನ್ನ ಜಯಿಸಿದವ ಹೇಗಿರ್ತಾನೆ ಅಂತ ನೋಡೋದಕ್ಕೆ ಏಳನೇ ಪಾತ್ರ ಕೂಡ ಅದೇ ಅನ್ನುತ್ತಾರೆ ಈ ಕಥೆಯ ಚಿತ್ರತಂಡ. ಚಿತ್ರಕಥೆ ಹಾಗೂ ಸಂಭಾಷಣೆ ಬರೆದು ಜೆ.ಎಂ. ಪ್ರಹ್ಲಾದ್ ಅವರು ಹಂಸ ಕ್ರಿಯೇಷನ್ಸ್ ಅಡಿ ನಿರ್ಮಾಣವಾದ ಈ ಸಿನಿಮಾವನ್ನ ಹಂಸ ಮಹೇಶ್ ಹಾಗೂ ನೆಲ ಮಹೇಶ್, ನವಿ ಮಂಜುನಾಥ್ ಬಂಡವಾಳ ಹೂಡಿದ್ದಾರೆ. ಕವಿ ರಾಜೇಶ್ ಆಕ್ಷನ್ ಕಟ್ ಹೇಳಿದ್ದಾರೆ. ಅಂದ್ರೆ ಕವಿ ರಾಜೇಶ್ ಆಕ್ಷನ್ ಅವರು ಈ ಒಂದು ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ರೋಹನ್ ಸುನಿಲ್ ದೇಸಾಯಿ, ಸಂಕಲನವನ್ನ ಅಯೂರ್ ಸ್ವಾಮಿ, ಸಹ ನಿರ್ದೇಶಕರು ಸಹನಾ ಎಸ್. ತಾರಾಗಣದಲ್ಲಿ ಯಶವಂತ್ ಕುಮಾರ್, ರೂಪಶ್ರೀ ಗೌಡ, ನೆಲ ನರೇಂದ್ರ ಬಾಬು, ಕುಮಾರಿ ತೇಜಸ್ವಿ, ಸುಷ್ಮಾ ಕುಮಾರಿ ಅವರು ಈ ಸಿನಿಮಾದಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಇನ್ನ ಮುಂದಿನ ಸಿನಿಮಾಗೆ ಬಂದ್ರೆ ತರ್ಕ ಅನ್ನುವಂತಹ ಒಂದು ಸಿನಿಮಾ. ನೀವು ಅನ್ಬೋದು ಈ ಒಂದು ಸಿನಿಮಾದ ಹೆಸರನ್ನ ನಾವು ಎಲ್ಲೋ ಕೇಳಿದ್ದೀವಲ್ಲ ಅಂತ. ಹೌದು, ಈ ಸಿನಿಮಾ ಈ ಹಿಂದೆನೂ ಕೂಡ ಇದೇ ಹೆಸರಿನಲ್ಲಿ ಬೇರೆ ಸಿನಿಮಾ ಅದು ತೆರೆ ಕಂಡಿತ್ತು. ಅದರ ಬಗ್ಗೆ ನಾನು ಹೇಳ್ತೇನೆ. ಈ ತರ್ಕ ಅಂದ್ರೆ ಏನಪ್ಪಾ? ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂತಹ ಒಂದು ಸಿನಿಮಾ. ಊರಲ್ಲಿ ನಿಗೂಢ ಕಣ್ಮರೆಗಳು, ಇದರಿಂದ ಊರಲ್ಲಿ ಭಯದ ವಾತಾವರಣ, ಗೊಂದಲಕ್ಕೆ ತೆರೆ ಎಳೆದು ಉಳುವಿಗಾಗಿ ಹೋರಾಡುವ ಜನ ಯಶಸ್ವಿಯಾದ್ರೆ ಅನ್ನೋದು ಈ ಸಿನಿಮಾದ ಕಥೆ. ಇದೇ ಹೆಸರಿನಲ್ಲಿ 1989ರಲ್ಲಿ ತೆರೆ ಕಂಡ ಸುನೀಲ್ ಕುಮಾರ್ ದೇಸಾಯಿ ನಿರ್ಮಾಣದ ತರ್ಕಕ್ಕೂ ತೆರೆ ಕಾಣುವ ಈ ತರ್ಕಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದು ಒಂದು ಮಾತ್ರ ನಿಮ್ಮಲ್ಲಿ ನೆನಪಿನಲ್ಲಿ ಇರಲಿ. ಇದು ಸಂಪೂರ್ಣ ಹೊಸಬರೇ ಸೇರ್ಕೊಂಡು ಮಾಡಿರುವಂತಹ ಸಿನಿಮಾ. ಗಂಧರ್ವ ಎಂಟರ್ಪ್ರೈಸಸ್ ಬ್ಯಾನರ್ ನಡಿಯಲ್ಲಿ ತಯಾರಾದ ಈ ಸಿನಿಮಾಗೆ ಪುನೀತ್ ಮಾನವ ಆಕ್ಷನ್ ಕಟ್ ಹೇಳಿದ್ದಾರೆ. ಸಂತೋಷ್ ಕುಮಾರ್ ನಿರ್ಮಾಣದ ಈ ಸಿನಿಮಾದಲ್ಲಿ ಅಂಜನ್ ಹಾಗೂ ಪ್ರತಿಭಾ ಮುಖ್ಯ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ ಸೂರಜ್ ಜೋಯಿಶ್, ಗೀತರಚನೆ ಜೆ ಅನುರಾಮ್ ರಾಮ್ ಹಾಗೂ ಛಾಯಾಗ್ರಹಣ ಕೆ ಅರುಣ್ ಕುಮಾರ್, ಸಂಕಲನ ಉಜ್ಜಲ್ ಚಂದ್ರ. ತಾರಾಗಣದಲ್ಲಿ ಅಂಜನ್ ಮೂರ್ತಿ, ಪ್ರತಿಮಾ ಠಾಕೂರ್, ಶ್ವೇತಾ ಶ್ರೀನಿವಾಸ್, ಸಂತ ಮುರಳಿ ಮೋಹನ್ ಹಾಗೂ ನಿವಾಸ ಶ್ರೀ ಅವರು ಪಾತ್ರವಹಿಸಿದ್ದಾರೆ. ಈ ತರ್ಕ ಸಿನಿಮಾಕ್ಕೂ ಕೂಡ ನಾವು ಯಶಸ್ವಿಯಾಗಲಿ ಅಂತ ಹಾರೈಸೋಣ. ಆಮೇಲೆ ಇನ್ನೊಂದು ಸಿನಿಮಾ, ಒಂದು ರೊಮ್ಯಾಂಟಿಕ್ ಸಿನಿಮಾ. ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಲೈಫ್ is beautiful ಅಂತ. ಏನಿದು ಕನ್ನಡ ಸಿನಿಮಾಗೆ ಇಂಗ್ಲಿಷ್ ಹೆಸರಿಟ್ಟಿದ್ದಾರೆ ಅಂತ ಹಲವಾರು ಪ್ರಶ್ನೆಗಳು ಮೊನ್ನೆ ಮ್ಯಾಕ್ಸ್ ಆದಾಗಲೂ ಕೂಡ ಬಂದಿತ್ತು. ಆದರೂ ಈ ಸಿನಿಮಾದಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ ಒಂದು ಮಾತನ್ನ ಕೇಳ್ಕೊಂಡು ಬರೋಣ. ಇದೊಂದು ರೊಮ್ಯಾಂಟಿಕ್ ಸಿನಿಮಾ.
ಲೈಫ್ is beautiful ಇದೇನಂದ್ರೆ, ವಿಫಲವಾದ ಎಂಜಿನಿಯರಿಂಗ್ ವಿದ್ಯಾರ್ಥಿ ಇಷ್ಟವಿಲ್ಲದ ಲಿಫ್ಟ್ ಆಪರೇಟರ್ ಆಗಿ ಮಾರ್ಪಟ್ಟ ಯುವಕನೊಬ್ಬನ ಕಥೆ ಇದು. ಆತ ಬಣ್ಣದ ಚಿತ್ರಗಳನ್ನು ಬರೆಯುವ ಹುಡುಗಿಯನ್ನ ಭೇಟಿಯಾದಾಗ ಆತನ ಜೀವನ ಬದಲಾಗತ್ತೆ. ಅವರಿಬ್ಬರ ಸ್ನೇಹ, ಕನಸುಗಳ ಸಮ್ಮಿಳಿತವೇ ಈ ಚಿತ್ರದ ಜೀವಾಳ. ಕಿಶೋರ್ ನರಸಿಂಹಯ್ಯ, ಬಿಜಿ ಅರುಣ್ ಹಾಗೂ ಜೊನಾಥನ್ ಅಗಾಸ್ಟಿನ್ ನಿರ್ಮಾಣದ ಈ ಸಿನಿಮಾವನ್ನ ಅರುಣ್ ಕುಮಾರ್ ಎಂ ಹಾಗೂ ಸಾಬು ಅಲೋಸಿಯಶ್ ಈ ಒಂದು ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಪೃಥ್ವಿ ಅಂಬರ್ ಹಾಗೂ ಪ್ರಿಯಾಂಕಾ ಉಪೇಂದ್ರ ಮುಖ್ಯ ಪಾತ್ರದಲ್ಲಿದ್ದಾರೆ. ಇದರ ಸಂಗೀತವನ್ನ ನೋಬಿನ್ ಪೌಲ್, ಹಾಡುಗಳು ಮಾಧುರಿ ಶೇಷಾದ್ರಿ, ನೃತ್ಯ ನಿರ್ದೇಶನ ಇಮ್ರಾನ್ ಸರ್ದಾರಿಯಾ, ಛಾಯಾಗ್ರಹಣ ಗೌತಮ್ ಮನು, ಸಂಕಲನ ಸಂದೀಪ್ ನಂದಕುಮಾರ್. ತಾರಾಗಣದಲ್ಲಿ ಪೃಥ್ವಿ ಅಂಬರ್, ಪ್ರಿಯಾಂಕಾ ಉಪೇಂದ್ರ, ಲಾಸ್ಯ ನಾಗರಾಜ್, ಮಹಂತೇಶ್ ಹಿರೇಮಠ್ ಹಾಗೂ KS Sridhar ಅವರು ಪಾತ್ರವಹಿಸಿದ್ದಾರೆ. ಈ ಒಂದು ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತಾ ಮುಂದಿನ ಸಿನಿಮಾ ಯಾವುದು ಅಂತ ನೋಡೋಣ. ಇದು ಕೂಡ ಹೆಸರನ್ನ ನೀವು ಈ ಹಿಂದೆ ಕೇಳಿರ್ತೀರಾ, ಪ್ರತ್ಯರ್ಥ ಅಂತ. ಹಿಂದೆ ಕೂಡ ಈ ಒಂದು ಸಿನಿಮಾ ತೆರೆ ಕಂಡಿತ್ತು. ಅದೇ ಕಥೆ ಬೇರೆ, ಈ ಪ್ರತ್ಯರ್ಥವೇ ಬೇರೆ. ಏನಪ್ಪ, ಇದೊಂದು ಥ್ರಿಲ್ಲರ್ ಸಿನಿಮಾ. ಬ್ರಿಲಿಯಂಟ್ ವಿದ್ಯಾರ್ಥಿಯೊಬ್ಬ 15 ದಿನಗಳವರೆಗೆ ಯಾವುದೇ ಸುಳಿವಿಲ್ಲದಂತೆ ಕಾಣೆಯಾಗ್ತಾನೆ. ಅಪಘಾತ ಐತೆ ಅಥವಾ ಉದ್ದೇಶಪೂರ್ವಕವಾಗಿ ಯಾರಾದರೂ ಕೊಲೆ ಮಾಡಿದ್ರೆ, ಇವೆಲ್ಲದರ ಸುತ್ತ ತಿರುಗುವ ಕಥಾ ಹಂದಿರನೇ ಈ ಒಂದು ಪ್ರತ್ಯರ್ಥ ಅನ್ನುವಂಥ ಒಂದು ಸಿನಿಮಾ. ನಾಗೇಶ್ ಎಂ ಹಾಗೂ ಜಯ ಆರ್ ಪ್ರಭು ನಿರ್ಮಾಣದ ಈ ಚಿತ್ರವನ್ನ ಅರ್ಜುನ್ ಕಾಮತ್ ನಿರ್ದೇಶನ ಮಾಡಿದ್ದಾರೆ. ರಾಮನಾಥ್ ಶಾನ್ಬಾಗ್ ಅವರು ಕಥೆ ಬರೆದು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದೇ ಹೆಸರಿನಲ್ಲಿ ಸುನೀಲ್ ಕುಮಾರ್ ದೇಸಾಯಿ ಅವರ ಸಿನಿಮಾ 1999ರಲ್ಲಿ ಬಿಡುಗಡೆ ಕೂಡ ಆಗಿತ್ತು. ನಾನು ಮೊದಲೇ ಹೇಳಿದಾಗೆ ಆ ಕಥೆನೇ ಬೇರೆ, ಈ ಕಥೆನೇ ಬೇರೆ. ಸಂಗೀತವನ್ನ ಸುನಾದ್ ಗೌತಮ್, ಛಾಯಾಗ್ರಹಣ ವಿನುತಾ ಕೆ. ತಾರಾಗಣದಲ್ಲಿ ರಾಮನಾಥ್ ಶಾನ್ಬಾಗ್, ಅಕ್ಷಯ ಕಾರ್ಕಳ, ಶ್ರುತಿ ಚಂದ್ರಶೇಖರ್, ಸುಮನ್, ನವೀನ್ ಬಿ ಪಡೀಲ್, ರಮೇಶ್ ಭಟ್ ಹಾಗೂ ದೀಪಕ್ ರೈ ಪಾಣಾಜೆ ಅವರು ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ಒಟ್ಟು 11 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳಿಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಬರೀ ಈ ಸಿನಿಮಾಗಳನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು ಅಥವಾ ಕಾಕಾ ಹೇಳ್ದ ಅಂತ ಹೇಳ್ಕೊಂಡು ನೀವು ಕೇಳ್ಕೊಂಡು ಸುಮ್ಮನೆ ಬ್ರೌಸ್ ಮಾಡ್ಕೊಂಡು ಹೋಗೋದ್ರ ಬದಲು ನೀವು ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾಗಳನ್ನ ನೋಡಬೇಕು, ಚಿತ್ರರಂಗವನ್ನ ಉಳಿಸಬೇಕು, ಬೆಳೆಸಬೇಕು. ಎಲ್ಲವೂ ಕೂಡ ಪ್ರೇಕ್ಷಕ ಮಹಾಪ್ರಭುಗಳಾದ ನಿಮ್ಮ ಕೈಯಲ್ಲಿದೆ. ನಿಮ್ಮನ್ನು ಕೇಳಿಕೊಳ್ಳುವುದಷ್ಟೇ, ದಯವಿಟ್ಟು ಸಿನಿಮಾ ಮಂದಿರಗಳಿಗೆ ಹೋಗಿ ಸಿನಿಮಾವನ್ನ ನೋಡಿ. ಇದಿಷ್ಟು ಕನ್ನಡ ಸಿನಿಮಾಗಳಾಯಿತು. ಇನ್ನು ಮುಂದೆ ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ನೋಡೋಣ. ಹಿಂದಿ ಸಿನಿಮಾಗಳು 4 ತೆರೆ ಕಾಣ್ತಾ ಇದೆ. crazy ಅನ್ನುವಂತಹ ಒಂದು thriller cinema, Superboys of Malegaon ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ, ಶೈಲಾ ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಸಿನಿಮಾ, ಸರ್ಕಾರಿ ಬಚ್ಚ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ, 4 ಹಿಂದಿ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು telugu ಸಿನಿಮಾಗಳು 3. new police story, ಮೂಲತಃ ಇದು ಇಂಗ್ಲಿಷ್, ಇದು ತೆಲುಗುನಲ್ಲಿ ರೀಮೇಕ್ ಮಾಡಲಾಗಿದೆ. ಆಕ್ಷನ್ ಥ್ರಿಲ್ಲರ್, ಇದರಲ್ಲಿ ಜಾಕಿ ಚೈನ್ ಇದ್ದಾರೆ. ತಕಿಟ ತಧಿಮಿ ತಂದಾನ ಅನ್ನುವಂತಹ ರೊಮ್ಯಾಂಟಿಕ್ ಸಿನಿಮಾ, ಇದು 27ಕ್ಕೆ ತೆರೆ ಕಾಣ್ತಾ ಇದೆ. ಈ ಎಲ್ಲ ಸಿನಿಮಾಗಳು ಫೆಬ್ರವರಿ 28ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಆದ್ರೆ ಇದೊಂದು ಸಿನಿಮಾ ಮಾತ್ರ 27, ಒಂದು ದಿನ ಮುಂಚೆ ತೆರೆ ಕಾಣ್ತಾ ಇದೆ. ಗಾರ್ಡ್ ರಿವೆಂಜ್ ಫಾರ್ ಲವ್ ಅನ್ನುವಂತಹ ಒಂದು ಹಾರರ್ ಥ್ರಿಲ್ಲರ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದ್ದಾವೆ. ಆಮೇಲೆ tamil ಸಿನಿಮಾಗಳು ಒಟ್ಟು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇದರಲ್ಲಿ ಅಘಾತಿಯ ಅನ್ನುವಂತಹ ಒಂದು ಸಿನಿಮಾ, ಮೂಲತಃ ಇದು tamil ಸಿನಿಮಾ, ಇದು telugu ಮತ್ತು ಹಿಂದಿನಲ್ಲೂ ಕೂಡ ರಿಮೇಕ್ ಆಗಿ ಬಿಡುಗಡೆ ಆಗ್ತಾ ಇದೆ. ಆಕ್ಷನ್ ಅಡ್ವೆಂಚರಸ್ ಫ್ಯಾಂಟಸಿ ಥ್ರಿಲ್ಲರ್ ಇರುವಂತಹ ಒಂದು ಸಿನಿಮಾದಲ್ಲಿ ಅರ್ಜುನ್ ಸರ್ಜಾ ಹಾಗೂ ರಾಶಿ ಖನ್ನಾ ಅವರು ಪಾತ್ರವಹಿಸಿದ್ದಾರೆ. ಇನ್ನೊಂದು ಶಬ್ದಂ ಅನ್ನುವಂತಹ ಒಂದು tamil ಸಿನಿಮಾ, ಹಾರರ್ ಥ್ರಿಲ್ಲರ್, ಇದು ಕನ್ನಡದಲ್ಲಿ ಶಬ್ದ ಅಂತನೂ ಈ ವಾರ ತೆರೆ ಕಾಣ್ತಾ ಇದೆ. ಇದು ಹಿಂದಿ, tamil, telugu ಹಾಗೂ ಇಂಗ್ಲಿಷ್ನಲ್ಲಿ ತೆರೆ ಕಾಣ್ತಾ ಇದೆ. ಕಡಾಯಿಸಿ ತೊತ್ತ ಅನ್ನುವಂತಹ ಒಂದು ಕ್ರೈಮ್ ಥ್ರಿಲ್ಲರ್, ಕೂರನ್ ಅನ್ನುವಂತಹ ಒಂದು tamil ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಒಟ್ಟು 4 tamil ಸಿನಿಮಾಗಳು ಈ ವಾರ ಕರ್ನಾಟಕದಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು Malayalam ಸಿನಿಮಾಗಳು 6 ಸಿನಿಮಾಗಳು. ಮಜಾಂತೆ ಮಲಖ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ ಫೆಬ್ರವರಿ 27ಕ್ಕೆ ತೆರೆ ಕಾಣ್ತಾ ಇದೆ. ಆತ್ಮ ಸಾಹೋ ಅನ್ನುವಂತಹ ಒಂದು ಕಾಮಿಡಿ, ಅಪ್ಪ ಕೈಸೆ ಹೋ ಅನ್ನುವಂಥದ್ದು, ರಂಡಾಮ್ ಯಾಮಂ, ಇಡಿಮಯ್ಯ ಕಾಟು ಹಾಗೂ ಅರಿಕಾ ಅನ್ನುವಂತಹ 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ಇಂಗ್ಲಿಷ್ ಸಿನಿಮಾಗಳು 4. The ಬ್ರೂಟಲಿಸ್ಟ್, ಇದೊಂದು ಹಿಸ್ಟಾರಿಕಲ್ ಸಿನಿಮಾ ಇಂಗ್ಲಿಷಲ್ಲಿರೋದು. ಆಮೇಲೆ ಎಮಿಲಿಯಾ ಫೆರೇಸ್ ಅನ್ನುವಂತಹ comedy crime thriller, a complete unknown biography and musical drama ಇರುವಂತಹ ಸಿನಿಮಾ, ಫ್ಲೋ ಅನ್ನುವಂತಹ ಅಡ್ವೆಂಚರ್, ಅನಿಮೇಷನ್, ಫ್ಯಾಮಿಲಿ ಹಾಗೂ ಫ್ಯಾಂಟಸಿ ಇರುವಂತಹ ಸಿನಿಮಾ. ಇವಿಷ್ಟು ಈ ವಾರ ತೆರೆ ಕಾಣುವ ಸಿನಿಮಾಗಳು. ಒಟ್ಟು 32 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಇದ್ರ ಜೊತೆಗೆ ನಾನು ನಿಮಗೆ ಹೇಳಿದ್ದೆ, ಕಳೆದ ಬಾರಿ ಒಂದು ಪ್ರಶ್ನೆಯನ್ನ ಕೇಳಿದ್ದೆ, ಹಿಂದಿ ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿರುವ ಒಬ್ಬರ ಮೂಲ ಹೆಸರು ಅಬ್ದುಲ್ ರೆಹಮಾನ್. ಹಾಗಾದ್ರೆ ಸಿನಿಮಾ ರಂಗದಲ್ಲಿ ಪ್ರಚಲಿತದಲ್ಲಿರುವ ಅವರ ಹೆಸರು ಏನು ಅಂತ. ಅವರ ಹೆಸರು ನಾನು ಹೇಳ್ತೇನೆ, ಅಬ್ದುಲ್ ರೆಹಮಾನ್ ಅನ್ನುವಂಥ ಒಂದು ಹೆಸರನ್ನ ಅವರಿಗೆ ಅವರ ನಾನಿ ಅಂದ್ರೆ ಅಜ್ಜಿ ಇಟ್ಟಿದ್ರಂತೆ. ಆದರೆ ಈ ಹೆಸರನ್ನ ಆ ಒಂದು ನಟ, ಆ ಒಂದು ಸೂಪರ್ ಸ್ಟಾರ್ ಬೇರೆ ಎಲ್ಲೂ ನೋಂದಾವಣೆ ಮಾಡಿಕೊಂಡೇ ಇರಲಿಲ್ಲ.
ನಂತರ ಆ ಅಜ್ಜಿ ಅವರನ್ನ ಯಾವಾಗಲೂ ಅಬ್ದುಲ್ ರೆಹಮಾನ್ ಅಂತಾನೆ ಕರೀತಾ ಇದ್ರು. ಇನ್ನೂ ನಾನು ಹೇಳಲಿಲ್ಲ ಅವ್ರು ಯಾರು ಅಂತ, ಯೋಚನೆ ಮಾಡಬೇಡಿ. ಅವ್ರ ಹೆಸರು ಶಾರುಖ್ ಖಾನ್ ಅಂತ. ಅವರು ತುಂಬ ದೊಡ್ಡ ಸೂಪರ್ ಸ್ಟಾರ್. ಹಿಂದಿ ಸಿನಿಮಾದಲ್ಲಿ ಸಾಕಷ್ಟು ಜನರಿಗೆ ಅವರ ಗೊತ್ತು, ಅವರ ಸಿನಿಮಾಗಳನ್ನು ನೋಡಿದ್ದೀರಿ, ಮೆಚ್ಕೊಂಡಿದ್ದೀರಿ. ಯಾಕೆ ಈ ಅಬ್ದುಲ್ ರೆಹಮಾನ್ ಅನ್ನುವಂಥ ಹೆಸರು ಶಾರುಖ್ ಖಾನ್ ಆಯಿತು ಅಂದ್ರೆ, ಅವರ ಸಹೋದರಿಗೆ ಕವಿತೆಯ ಆಧಾರದ ಮೇಲೆ ಅವರ ತಂದೆ ಲಾಲಾ ರುಖ್ ಅಂತ ನಾಮಕರಣ ಮಾಡಿದ್ರಂತೆ. ಅದರ ನಂತರ ಶಾರುಖ್ ಅವ್ರಿಗೆ ಶಹಾರುಖ್ ಅಂತ ನಾಮಕರಣ ಮಾಡಿದ್ರು. ಒಂದು ರೈಮಿಂಗ್ ಇರಲಿ ಅಂತ ಲಾಲಾ ರುಖ್ ಹಾಗೂ ಶಹಾರುಖ್. ಶಹಾರುಖ್ ಖಾನ್ ಅವರ ತಂಗಿ ಹೆಸರದು ಲಾಲಾ ರುಖ್ ಅಂತ ಮರುನಾಮಕರಣ ಮಾಡಿದವರು ಅವರ ತಂದೆ. ಅದೇ ಮುಂದೆ ನಾವೆಲ್ಲ ಕರಿತಾ ಇರುವಂತಹ ಶಾರುಖ್ ಖಾನ್ ಆಯಿತು. ಹಾಗಾದ್ರೆ ಈ ವಾರದ ಪ್ರಶ್ನೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಮಗೆ ವರನಟ Dr Rajkumar ಅವರ ಸಿನಿಮಾಗಳನ್ನು ಸಾಕಷ್ಟು ನೋಡಿದ್ದೀವಿ, ಸಾಕಷ್ಟು ಹೆಸರುವಾಸಿ. ನಟನೆಯಲ್ಲಿ ಕನ್ನಡ ಸಿನಿಮಾ ಅಷ್ಟೇ ಅಲ್ಲ, ಯಾವ ಸಿನಿಮಾದಲ್ಲೂ ಕೂಡ ಅವರನ್ನ ಮೀರಿಸೋರು ಯಾರೂ ಇಲ್ಲ. ಹಾಗಾದ್ರೆ ಪ್ರಶ್ನೆ ಏನಪ್ಪಾ ಅಂದ್ರೆ, ಅವರ ಮೊಟ್ಟ ಮೊದಲ ಸಿನಿಮಾ ಯಾವುದು ಅಂತ. ಎಲ್ರಿಗೂ ಒಂದು ಸಿನಿಮಾದ ಹೆಸರು ಹೊಳೆಯುತ್ತೆ. ಒಂದು ಹಿಂಟ್ ಕೊಡ್ತೀನಿ, ದಯವಿಟ್ಟು ಬೇಡರ ಕಣ್ಣಪ್ಪ ಮಾತ್ರ ಅಲ್ಲ. ಹಾಗಾದ್ರೆ ಯಾವ್ದಿರ್ಬೋದು ಆ ಸಿನಿಮಾ? ಯೋಚನೆ ಮಾಡಿ. ನಮ್ಮ ಕಾಮೆಂಟಲ್ಲಿ ನೀವು ಅದರ ಬಗ್ಗೆ ಉತ್ತರವನ್ನು ತಿಳಿಸಿ. ಅದರ ಜೊತೆಗೆ ನಾವು ನಿಮಗೆ ಮತ್ತೆ ಮತ್ತೆ ಪ್ರತಿ ವಾರ ಬಂದು ಹಲವಾರು ಸಿನಿಮಾಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ನೀವು ಈ ಎಲ್ಲ ಸಿನಿಮಾಗಳನ್ನು ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡೋದ್ರಿಂದ ನಾವು ಮಾಡಿದ ಈ ಕಾರ್ಯಕ್ರಮ ಸಾರ್ಥಕ ಅನಿಸ್ಕೊಳ್ಳುತ್ತೆ. ದಯವಿಟ್ಟು ನೀವೆಲ್ಲರೂ ಕೂಡ ಸಿನಿಮಾ ಮಂದಿರಕ್ಕೆ ಹೋಗಿ ನಿಮಗಿಷ್ಟವಾದ ಸಿನಿಮಾಗಳ ಟ್ರೈಲರ್ಗಳನ್ನು ನೋಡಿಕೊಂಡು ಹೋಗಿ ಸಿನಿಮಾ ಮಂದಿರಗಳಲ್ಲೇ ನೋಡಿ ಅಂತ ಮತ್ತೊಮ್ಮೆ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಾರ ನಾವು ಹೊಸ ಹೊಸ ಸಿನಿಮಾಗಳೊಂದಿಗೆ ನಿಮ್ಮ ಜೊತೆಗೆ ಬರ್ತೀವಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ, ಹರಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇವೆಲ್ಲ ಸಿನಿಮಾಗಳು ನೀವು ಸಿನಿಮಾವನ್ನು ನೋಡೋದ್ರಿಂದ ನಾವು ಮಾಡಿದ ಈ ಕಾರ್ಯಕ್ರಮ ಒಂದು ಸಾರ್ಥಕ ಅನ್ನಿಸಿಕೊಳ್ಳುವುದರೊಂದಿಗೆ ಮುಕ್ತಾಯವಾಗುತ್ತೆ. ಮುಂದಿನ ವಾರ ಮತ್ತೆ ನಾನು ನಿಮಗೆ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಇನ್ನೊಂದು ವಿಷಯ, ದಯವಿಟ್ಟು ಚಿತ್ರತಂಡದವರು ತಮ್ಮ ಸಿನಿಮಾಗಳು ರಿಲೀಸ್ ಆಗುವಂತಹ ಸಿನಿಮಾಗಳನ್ನ ನಮಗೆ ತಿಳಿಸಿ, ಅಂದ್ರೆ FMCಗೆ ತಿಳಿಸಿ. ಆ ಒಂದು ಸಿನಿಮಾಗಳನ್ನ ನಾವು ಜನರಿಗೆ ತಲುಪಿಸೋದಕ್ಕೆ ಸಹಾಯ ಆಗುತ್ತೆ. ಅದರ ಜೊತೆಗೆ ಇನ್ನೊಂದು ವಿಷಯ ಏನಂದ್ರೆ, ನೀವು ಸಿನಿಮಾವನ್ನ ವಿಶೇಷವಾಗಿ ಸಂದರ್ಶನ ಮಾಡಬೇಕು, ನಿಮ್ಮ ಸಿನಿಮಾದ ಬಗ್ಗೆ ನೀವು ಹೆಚ್ಚೆಚ್ಚು ಜನರಿಗೆ ಹೇಳಬೇಕು ಅನ್ನೋ ಹಾಗಿದ್ರೆ, ಸಂದರ್ಶನ ಮಾಡಬೇಕು ಅಂತಾದ್ರೆ FMCಯನ್ನು ಸಂಪರ್ಕಿಸಿ. ನಾವು ದಯವಿಟ್ಟು ಆ ಕೆಲಸವನ್ನ ಮಾಡ್ತೀವಿ. ಮೊನ್ನೆನೂ ಕೂಡ ನಾವು ದರ್ಶನ್ ಅವರ ಒಂದು ಸಿನಿಮಾ ಬಿಡುಗಡೆಯಾದಾಗೂ ಮಾಡಿದ್ವಿ. ಅದರ ಜೊತೆಗೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಸಿನಿಮಾದ ನಿರ್ದೇಶಕರು, ನಾಯಕಿ ಹಾಗೂ ನಾಯಕರನ್ನು ಕೂಡ ನಾವು ಇಲ್ಲಿ ಸಂದರ್ಶನವನ್ನು ಮಾಡಿದ್ವಿ. ದಯವಿಟ್ಟು ನೀವು ಕೂಡ ನಿಮ್ಮ ಸಿನಿಮಾದ ಬಗ್ಗೆ ಆ ಥರದ್ದು ಏನಾದರೂ ಬೇಕು ಅಂದ್ರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಪ್ರಚಾರ ಅನ್ನೋದು ಬಹಳ ಮುಖ್ಯ.
ಸಿನಿಮಾ ಮಾಡೋದಕ್ಕಿಂತ ದೊಡ್ಡ ಕೆಲಸ ಅಂದ್ರೆ ಪ್ರಚಾರ. ಆ ಪ್ರಚಾರದ ಕಾರ್ಯದಲ್ಲಿ ನಮ್ಮದೊಂದು ಅಳಿಲು ಸೇವೆ. ನೀವು ಕೂಡ ನಮ್ಮನ್ನು ಸಂಪರ್ಕಿಸಿ ದಯವಿಟ್ಟು ಈ ಕಾರ್ಯಕ್ರಮವನ್ನು ನೋಡಿ ಅಂತ ಕೇಳ್ತಾ, ಮುಂದಿನ ವಾರ ಈ ಕಾಕ ನಿಮಗೆ ಹೊಸ ಹೊಸ ಸಿನಿಮಾಗಳ ಬಗ್ಗೆ ಬರ್ತಾ ಇದ್ದೀನಿ. ರಿಯಲ್ ಮರ್ಕೇರ ಜೊತೆಗೆ ಈ ವಾರದ ವಿದಾಯವನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.